ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತ ಮಹಾನ್ ವ್ಯಕ್ತಿನ ಕಂಡಿದ್ದು ನಾವೆಲ್ಲ ಧನ್ಯರು. ಮಹಾತ್ಮ ಗಾಂಧೀಜಿಯವರಿಗೆ ಅವರ ಬದುಕು, ಅವರ ಜೀವನ ಚರಿತ್ರೆ ಓದ್ತಾ ಓದಂಗೆಲ್ಲ ನಮಗೂ ಕೂಡ ಜೀವನ ಒಂದ್ ರೀತಿ ಪುಲಕಿತ ಆಗ್ತದೆ, ರೋಮಾಂಚನ ಅನಿಸ್ತದೆ. ಒಬ್ಬ ಬ್ಯಾರಿಸ್ಟರ್ ಆದರು ಮಹಾತ್ಮ ಅನ್ನೋರಿಗೆ, ಅಂದ್ರೆ ಮಹಾತ್ಮ ಅಂದ್ರ ಇವರು ನಮ್ಮ ರಾಷ್ಟ್ರಗೀತೆ ಬರೆದಿರ್ತಕ್ಕಂಥ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನ ಮಹಾತ್ಮ ಅಂತ ಕರೀತಾರೆ. ಬಾಪು ಅಂತ ಹೇಳಿ ನಮ್ಮ ಇವರು the Iron Man of India Sardar Vallabhbhai Patel ಕರೀತಾರೆ. ಅದೇ ರೀತಿ ಪಿತಾ ಅಂತ ಹೇಳ್ಬಿಟ್ಟು the Azad Hind Fauj ಕಟ್ಟಡ ಇರ್ತಕ್ಕಂಥ, ಸೇನೆ ಕಟ್ಟಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್ ಕೂಡ ಬಹಳ ಇನ್ಫ್ಲೂಯೆನ್ಸ್ ಆಗಿತ್ತು ಅವ್ರ ಮಾತಲ್ಲಿ. ಅಂದ್ರೆ ನನಗೆ ಇದು ಅಂದ್ರೆ ಮುಂದ್ಬರುವ ಅಂದ್ರೆ ಜನರೇಷನ್ ಟು ಸ್ಕೇರ್ಸ್ಲಿ ಬಿಲೀವ್, ಮುಂದೆ ಬರುವ ಜನಾಂಗಗಳು ಅವರನ್ನ ಅಂದ್ರೆ ಅವರು ಅಂತ ವ್ಯಕ್ತಿ ಇದ್ರ ಅಂತ ಹೇಳಿ ಸಂಶಯ ಪಡ್ಬೋದು. ಆ ನಿಟ್ಟಿನಲ್ಲಿ ಅಂದ್ರೆ ತಮ್ಮ ಅಭಿಪ್ರಾಯ ವ್ಯಕ್ತಪಡ್ತಾರೆ. Generation to come scarcely believe such a one as in this blood and flesh ever walked upon this earth ಅಂತ ಹೇಳಿ, ಇಂಥ ಒಬ್ಬ ವ್ಯಕ್ತಿ ಕೂಡ ಇದ್ದ ಪ್ರಪಂಚದಲ್ಲಿ ಅಂತ ಹೇಳಿ ಆಶ್ಚರ್ಯ ಪಡ್ಬೋದು ಅಂತ ಹೇಳಿ ಅಂತ ಮಹಾನ್ ವ್ಯಕ್ತಿ ಇವತ್ತು ದಿನಾಚರಣೆ ನಾವು ಆಚರಿಸ್ತಾ ಇದೀವಿ. ಸೊ ಅವರ ಜೀವನ, ಅವರ ಬದುಕು ನಮಗೂ ಆದರ್ಶವಾಗಲಿ, ನಾವು ನಡ್ಕೊಳ್ಳೋಣ ಆ ರೀತಿಯಲ್ಲಿ, ಆ ರೀತಿಯ ಮೌಲ್ಯಗಳು ರೂಢಿಸಿಕೊಂಡು ದೇಶವನ್ನು ಕಟ್ಟೋಣ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಗಾಂಧಿ ಜಯಂತಿ ಶುಭಾಶಯಗಳನ್ನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಪಾಂಡವರ ಬೆನ್ನು ಹಿಂದೆ ಬಿದ್ದಿರ್ತಾರೆ. 12 ವರ್ಷ ಅಜ್ಞಾತವಾಸ ಮತ್ತು 1 ವರ್ಷ ವನವಾಸವನ್ನು ಮುಗಿಸಿ ಅವ್ರು ಇನ್ನೇನು ಬೆಳಕಿಗೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ಗುರುತಿಡಿದ್ರೆ, ಅಂದ್ರೆ ಇವರೇ ಪಾಂಡವರಂತ ಗುರುತಿಡಿದ್ರೆ ಅವ್ರು ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅನುಭವಿಸ್ತಾರೆ. ಈ ರೀತಿಯ ಕುತಂತ್ರವನ್ನ ಮಾಡಿ ಅಲ್ಲಿ ಏನು ಅವ್ರು ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅವ್ರು ಕಂಡಿರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಅವರಿಂದ ತಪ್ಪಿಸಿಕೊಂಡು ಅದು 13 ವರ್ಷ ಆದ ಮರುದಿನವೇ ಆ ದುಷ್ಟರಾಗಿರ್ತಕ್ಕಂಥ ಕೌರವಾದಿಗಳ ಜೊತೆ ಹೋರಾಟ ಮಾಡಿ ಜಯವನ್ನು ಗಳಿಸಿರ್ತಕ್ಕಂಥ ದಿನ ವಿಜಯದಶಮಿ. ಅಂದ್ರೆ ಆ ಬನ್ನಿ ಗಿಡದಲ್ಲಿ ತಮ್ಮ ಆಯುಧಗಳನ್ನಿಟ್ಟು ನಾವು ಈ ಅಜ್ಞಾತವಾಸ ಮುಗಿಯೋವರೆಗೂ ನಾವು ಮತ್ತೆ ಈ ಶಸ್ತ್ರಗಳನ್ನು ಮುಟ್ಟೋದಿಲ್ಲ ಅಂತ ಹೇಳಿರ್ತಾರೆ. ಆ ರೀತಿಯಾಗಿ ಅಜ್ಞಾತವಾಸ ವನವಾಸದಿಂದ ಮುಕ್ತರಾಗಿರ್ತಕ್ಕಂಥ ದಿನ ವಿಜಯದಶಮಿ. ಆದ್ರೆ ನಮ್ಮನ್ನ 200 ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಬ್ರಿಟಿಷರನ್ನ ಹೊಡೆದೋಡಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ, ಅಂದ್ರೆ ಎಲ್ಲ ದೇಶದ ಜನರ ಸ್ವಾತಂತ್ರ್ಯ ಹೋರಾಟಗಾರರ ನಾಯಕತ್ವವನ್ನು ವಹಿಸಿ ನಮಗೆ ಅವರು ದಸರಾದಲ್ಲಿ 13 ವರ್ಷ ವನವಾಸ ಆದ್ರೆ ಇಲ್ಲಿ 200 ವರ್ಷದ ವನವಾಸದಿಂದ ಮುಕ್ತಿ ಕೊಡಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಂದ್ರೆ ಅದು ಮಹಾತ್ಮ ಗಾಂಧಿ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಗಾಂಧಿ ಬಗ್ಗೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಗಾಂಧಿ ಬಗ್ಗೆ ಹೆಚ್ಚಿಗೆ ಹೇಳಿದ್ರೆ ಸೂರ್ಯನಿಗೆ ಟಾರ್ಚ್ ಹಿಡ್ದಂಗೆ ಆಗ್ತದೆ. ಯಾಕಂದ್ರೆ ಅದು ಬಹಳ ದೊಡ್ಡ ವಿಚಾರ ಗಾಂಧಿ ವಿಚಾರ. ಯಾಕಂದ್ರೆ ಸಣ್ಣ ಹುಡುಗರಿದ್ದಲ್ಲಿದ್ದಲೂ ಎಲ್ಲರೂ ಗಾಂಧಿ ವಿಚಾರಧಾರೆಗಳ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡಿರಿ, ಅವ್ರ ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿ ಹೋರಾಟ ಮಾಡಿದ್ರು. ಆದ್ರೂ ಕೂಡ ಆ ಸೂರ್ಯನಿಗೂ ಒಮ್ಮೊಮ್ಮೆ ಈ ಗ್ರಹಣ ಹಿಡಿತದೆ. ಅಂದ್ರೆ ಈ ಗಾಂಧಿ ವಿಚಾರಗಳನ್ನು ಕೂಡ ವಿರೋಧಿಸುವವರಿದ್ದಾರೆ ನಮ್ಮ ದೇಶದಲ್ಲಿ. ಅಂತ ಮಹಾತ್ಮ ಇಡೀ ಪ್ರಪಂಚವೇ ಅವರನ್ನು ಒಪ್ಕೊಂಡಿತ್ತು. ಯಾಕಂದ್ರೆ ವಿಶ್ವಸಂಸ್ಥೆಯಲ್ಲಿ ಏನು ಅವರು ಅಕಾಲಿಕವಾಗಿರ್ತಕ್ಕಂಥ ಒಂದು ಗುಂಡೇಟಿಗೆ ಬಲಿಯಾಗಿ ನಿಧನ ಆಗ್ತಾರಲ್ಲ, ಆ ಸಂದರ್ಭದಲ್ಲಿ ಅಲ್ಲಿ ವಿಶ್ವಸಂಸ್ಥೆಯಲ್ಲಿ ಇರ್ತಕ್ಕಂಥ ಪದ್ಧತಿ ಏನಂತಂದ್ರೆ, ಆ ದೇಶದ ಯಾವ ವ್ಯಕ್ತಿ ಸತ್ತಿರ್ತಾರೋ ಅಥವಾ ಕಾಲವಾಗಿರ್ತಾರೋ ಆ ದೇಶದ ಒಂದು ಧ್ವಜವನ್ನು ಮಾತ್ರ ಅರ್ಧಕ್ಕೆ ಇಳಿಸ್ತಿದ್ರು. ಆದ್ರೆ ಪ್ರಪ್ರಥಮ ಬಾರಿಗೆ ವಿಶ್ವಸಂಸ್ಥೆಯಲ್ಲಿ ಎಲ್ಲ ದೇಶಗಳ ಧ್ವಜವನ್ನು ಅರ್ಧಕ್ಕೆ ಇಳಿಸಿದ್ದು ಗಾಂಧಿ ಜಯಂತಿ ಮಾತ್ರ. ಅದಾದ್ಮೇಲೆ ಅದಕ್ಕಿಂತ ಮುಂಚೆಯೂ ಯಾರು ಇಳಿಸಿದ್ದಿಲ್ಲ, ಅದಾದ್ಮೇಲೆ ಕೂಡ ಯಾರು ಇಳಿಸಿದ್ದಿಲ್ಲ. ಅಂದ್ರೆ ಇಡೀ ವಿಶ್ವದಲ್ಲಿ ತಮ್ಮ ಪ್ರಭಾವವನ್ನ ಬೀರಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಮಹಾತ್ಮ ಗಾಂಧಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದಾದ ವಿಷಯವಾಗಿ ತೆಗೆದುಕೊಂಡಿದ್ರು. ಈಗ ನಮ್ಮ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಏನ್ ನೆಲ್ಸನ್ ಮಂಡೇಲಾ ಅವ್ರನ್ನ 26 ವರ್ಷಗಳ ಪರ್ಯಂತ, ಒಂದಲ್ಲ ಎರಡಲ್ಲ, 26 ವರ್ಷಗಳ ಪರ್ಯಂತ ಒಂದು ಜೈಲಲ್ಲಿ ಇಟ್ಟಿರ್ತಾರೆ. ಎಂತ ಜೈಲು ಅಂದ್ರೆ ಅದು ಸಮುದ್ರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ದ್ವೀಪ. ಆ ದ್ವೀಪ ಅಂದ್ರೆ ಅದು ಕೇವಲ ಒಂದು ಬಂಡೆಗಲ್ಲು, 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ. ಆ ಬಂಡೆಗಲ್ಲಿನ ಮೇಲೆ ಒಂದು ಜೈಲು. ಆ ಜೈಲು ಎಷ್ಟಾಗಲ್ಲ ಅಂದ್ರೆ 6 ಅಡಿ ಆಗಲ, 6 ಅಡಿ ಉದ್ದ, ಅದ್ರಾಗ ಒಂದು ಟಾಯ್ಲೆಟ್, ಅಷ್ಟು ಕಿರಿದಾದ್ದು. ಮತ್ತೆ ಇನ್ನು ಊಟದ ತಟ್ಟೆ ಅಂದ್ರೆ ಗೇಟ್ ಕೆಳಗಿಂದ ಹಿಂಗ್ ಸರಿಸ್ಬೇಕು. ಅಂತಹ ಕತ್ತಲಲ್ಲಿ 26 ವರ್ಷವನ್ನ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.